Bro, ಇಲ್ಲಿ ತುಂಬ ಜನ ಹುಡುಗರಿಗೆ ಅರ್ಥ ಆಗದೇ ಇರೋ ಒಂದು ವಿಷಯ ಇದೆ. ನಮ್ಮ ಬಾಯಿಯಿಂದ ಬರೋ ಒಂದೇ ಒಂದು ಪದ ಆಸೆನ ಹುಟ್ಟಾಕ್ಬೋದು ಅಥವಾ ಅದನ್ನು ಸಂಪೂರ್ಣವಾಗಿ ನಾಶಪಡಿಸ್ಬೋದು. ಅಂಡ್ ಇನ್ನೂ ಕೆಲವೊಂದ್ಸಲ ಅಟ್ರಾಕ್ಷನ್ನ ಕಿಲ್ ಮಾಡ್ಬೋದು. ನೀವು ಮಾಡೋ ಕೆಲಸ ಅಲ್ಲ, ನೀವಾಡೋ ಮಾತು. ಒಂದೇ ಒಂದು ರಾಂಗ್ ವರ್ಡ್, ಒಂದೇ ಒಂದು ತಪ್ಪು ವಾಕ್ಯ, ಒಂದು ಅಜಾಗರೂಕ ತಪ್ಪೊಪ್ಪಿಗೆಯಿಂದ ಪ್ರತಿಯೊಂದು ಕೂಡ ಸೆಕೆಂಡಲ್ಲಿ ಆಚೆ ಬರ್ಬೋದು. ನೋಡು ಬ್ರೋ, ಹೆಣ್ಮಕ್ಳು ನೀವು ಆಡೋ ಮಾತುಗಳನ್ನು ಕೇಳಿಸ್ಕೊಳ್ಳೋದು ಮಾತ್ರ ಅಲ್ಲ, ಅದರ ಹಿಂದೆ ಇರೋ ನಿಮ್ಮ ಎನರ್ಜಿನ ಕೂಡ ಫೀಲ್ ಮಾಡ್ತಾರೆ. ಓವರಾಗಿ ಎಕ್ಸ್ಪ್ಲೈನ್ ಮಾಡೋ, ಓವರಾಗಿ ಶೇರ್ ಮಾಡೋ, ಅತಿಯಾಗಿ ಕ್ಷಮೆ ಕೇಳೋ ಹುಡುಗರೇ ಇರೋ ಈ ಜಗತ್ತಲ್ಲಿ ರಿಯಲ್ ಮಸ್ಕ್ಯುಲಿನ್ ಎನರ್ಜಿ ಅನ್ನೋದು ತುಂಬ ಅಪರೂಪ ಮತ್ತು ಡೇಂಜರಸ್ಲಿ ಅಟ್ರಾಕ್ಟಿವ್ ಆಗ್ತಿದೆ. ನೀವು ಯಾವತ್ತಾದರೂ ಒಂದು ಹುಡುಗಿ ಜೊತೆ ಒಂದು ಒಳ್ಳೆ ವೈಬಲ್ಲಿ ಮಾತಾಡ್ತಿರ್ಬೇಕಾದ್ರೆ, ಇದು ಕಾಮನ್ ಬಿಡು, ಏನು ತಿಳ್ಕೊಳ್ಳಲ್ಲ ಅಂದ್ಕೊಂಡು ಯಾವುದೋ ಒಂದು ಮಾತು ಹೇಳ್ದಾಗ ಇದ್ದಕ್ಕಿದ್ದಾಗೆ ಅವಳು ದೂರ ಸರಿಯೋದನ್ನ, ಅವಳ ಮೂಡ್ ಚೇಂಜ್ ಆಗೋದನ್ನ ಯಾವತ್ತಾದರೂ ನೋಡಿದ್ದೀರಾ? ಅದು ಆಕಸ್ಮಿಕ ಅಲ್ಲ ಬ್ರೋ, ನೀವೇನೋ ಹೇಳ್ಬಾರ್ದನ್ನೇ ಹೇಳಿರ್ತೀರ. ಅಂಡ್ ಒಂದು ಸಲ ಹೇಳಿದ್ಮೇಲೆ ಆ ಮಾತನ್ನ ವಾಪಸ್ ತಗೊಳ್ಳೋಕೆ ಸಾಧ್ಯ ಇಲ್ಲ. ಬ್ರೋ, ಈ ಪಾಡ್ಕ್ಯಾಸ್ಟ್ ಕೇವಲ ಪಾಡ್ಕ್ಯಾಸ್ಟ್ ಅಲ್ಲ, it's your wake up call. ನೀವೊಂದು ಹುಡುಗಿಗೆ ಯಾವತ್ತಿಗೂ ಹೇಳಬಾರ್ದ 5 ವಿಷಯಗಳನ್ನು ಅಥವಾ ಮಾತುಗಳನ್ನು ಇವತ್ತು ರಿವೀಲ್ ಮಾಡ್ತಿದ್ದೀನಿ. ಯಾಕಂದರೆ ಈ ಒಂದೊಂದು ಮಾತು ಅವಳಿಗೆ ನಿಮ್ಮೇಲಿರೋ ಅಟ್ರಾಕ್ಷನ್ನ ಸೈಲೆಂಟಾಗಿ ಕಿಲ್ ಮಾಡುತ್ತೆ. ಅವಳ ಹಿಂದೆ ನಿಮ್ಮನ್ನು ಎಷ್ಟೇ ಇಷ್ಟಪಟ್ಟಿದ್ರೂ ಕೂಡ. ಕೆಲವೊಂದು ನಿಮಗೆ ಶಾಕಿಂಗ್ ಅನ್ನಿಸ್ಬೋದು, ಇನ್ನು ಕೆಲವೊಂದನ್ನು ನೀವು ಆಲ್ರೆಡಿ ಹೇಳಿರ್ಬೋದು. ಆದರೆ ನೀವು ಹೆಣ್ಮಕ್ಳು ಬೆನ್ನಟ್ಟೋ, ಗೌರವಿಸೋ ಮತ್ತೆ ಬಯಸೋ ಪುರುಷನಾಗಬೇಕು ಅಂತ ಬಯಸಿದ್ರೆ ನೀವಿದನ್ನು ಅರ್ಥ ಮಾಡ್ಕೊಳ್ಳೇಬೇಕಾಗತ್ತೆ. ಬ್ರೋ, ಕೊನೆವರೆಗೂ ನನ್ನ ಜೊತೆಲಿರಿ, ಯಾಕಂದರೆ ಇದು ಎಲ್ಲದನ್ನು ಬದಲಾಯಿಸ್ಬೋದು. Number 1, I can't live without you. Masculinity ಮತ್ತು ಮಿಸ್ಟರಿ ಇವೆರಡರೂ ಸಾವಾಗೋದು ಇಲ್ಲಿಂದಾನೆ. Bro, I can't live without you, ನೀನಿಲ್ದೆ ನನಗೆ ಬದುಕೋಕ್ಕಾಗಲ್ಲ ಅಂತ ಯಾವಾಗ ಒಂದು ಹುಡುಗಿಗೆ ಹೇಳ್ತೀರೋ, ಎಕ್ಸಾಕ್ಟ್ಲಿ ನೀವು ಅವಳಿಗೆ ಏನು ಹೇಳ್ತಿದ್ದೀರಾ ಗೊತ್ತು? ನಿನ್ನಿಂದ ಆಚೆ ಅಥವಾ ನಿನ್ನ ಬಿಟ್ಟು ನನಗೆ ಬೇರೆ ಜೀವನನೇ ಇಲ್ಲ ಅಂತ. ಅಂಡ್ ಅವಳಿಗದು ಸ್ವೀಟ್ ಅಂತ ಅನ್ಸಲ್ಲ, ಭಯ ಬೀಳ್ಸುತ್ತೆ. ಸೈಕಾಲಜಿಕಲಿ ಹೆಣ್ಮಕ್ಳು ಸ್ಟ್ರೆಂತ್ ಕಡೆ ಆಕರ್ಷಿತರಾಗ್ತಾರೆ ಹೊರತು ಡಿಪೆಂಡೆನ್ಸಿ ಕಡೆ ಅಲ್ಲ. ಅವ್ರಿಗೆ ಬೇಕಾಗಿರೋದು ತಮ್ಮ ಜೀವನಕ್ಕೆ ಮೌಲ್ಯಗಳನ್ನು ಸೇರಿಸೋ ಪಾರ್ಟ್ನರ್ನೇ ಹೊರತು ಅವಳೇ ನನ್ನ ಲೈಫ್ ಲೈನ್ ಅನ್ನೋ ರೀತಿ ಅವಳಿಗೆ ಅಂಟ್ಕೊಳ್ಳೋರಲ್ಲ.
ಈ ಮಾತು ಹೇಳೋದ್ರಿಂದ ನೀವು ಎಮೋಷ್ನಲಿ ಅನ್ಸ್ಟೇಬಲ್ ಆಗಿ, ನೀಡಿಯಾಗಿ, ವೀಕಾಗಿ ಕಾಣಿಸ್ತೀರ. ಈ ರೀತಿ ಪ್ರೆಷರ್ ಇದೆಯಲ್ಲ, ಇದು ಅವಳನ್ನ ನಿಮ್ಮಿಂದ ದೂರ ಸರಿಯೋ ರೀತಿ ಮಾಡುತ್ತೆ, ಅವಳು ನಿಮ್ಮನ್ನ ಪ್ರೀತಿ ಮಾಡ್ತಿದ್ರು ಕೂಡ. ಡೇಟಿಂಗ್ನ ಆರಂಭಿಕ ಹಂತದಲ್ಲಿ ಈ ರೀತಿಯ ಹೇಳಿಕೆಗಳು ನಿಮ್ಮ ಎಮೋಷ್ನಲ್ ಇಮ್ಮೆಚುರಿಟಿನ ಸಾರಿ ಹೇಳ್ತವೆ, ಮತ್ತೆ ನಿಮ್ಮ ಐಡೆಂಟಿಟಿನ ಅವಳ ಅಪ್ರೂವಲ್ ಸುತ್ತ ಕಟ್ಕೊಂಡಿದ್ದೀರಾ ಅನ್ನೋದನ್ನು ಕೂಡ. ಅಂಡ್ ಇದು ಮಸ್ಕ್ಯುಲಿನ್ ಕಾನ್ಫಿಡೆನ್ಸ್ಗೆ ತದ್ವಿರುದ್ಧವಾಗಿರುತ್ತೆ. ಆದರೆ ಯಾವತ್ತಿಗೂ ಕೂಡ ಬಾಹ್ಯ ವಸ್ತುಗಳಿಗಾಗಲಿ ಜನಗಳಿಗಾಗಲಿ ಗುಲಾಮರಾಗಬಾರ್ದು ಅನ್ನೋದನ್ನು ನಿಮಗೆ ಸ್ಟಾಯಿಕ್ ಕಲ್ಸತ್ತೆ. ಯಾವಾಗ ಒಬ್ಬ ಪುರುಷ ಒಬ್ಬ ಸ್ತ್ರೀಗೆ ಓವರ್ಲಿ ಅಟ್ಯಾಚ್ಡ್ ಆಗ್ತಾನೋ ಅವನ ಸ್ಥಾನ ಕಳ್ಕೊತಾನೆ. women ಕೂಡ ಅದನ್ನು ಫೀಲ್ ಮಾಡ್ತಾರೆ, ಮತ್ತೆ ಸಹಜವಾಗಿ ಟೆಸ್ಟ್ ಮಾಡೋಕೆ ಪ್ರಾರಂಭ ಮಾಡ್ತಾರೆ, ಹಿಂದೆ ಸರಿತಾರೆ ಅಥವಾ ದೂರ ಹೋಗ್ಬಿಡ್ತಾರೆ. ನಿಮ್ಮಲ್ಲಿ ನೋಡಿರೋ ಸ್ಟ್ರೆಂತ್ನ ಮತ್ತೆ ವಾಪಸ್ ತರಿಸೋದಕ್ಕೆ ಪ್ರಯತ್ನ ಮಾಡ್ತಾರೆ. ಸೊ ಅವರು ನಿಮ್ಮ ಮೇಲೆ ಯಾವಾಗಲೂ ಇಂಟ್ರೆಸ್ಟೆಡ್ ಆಗಿರೋ ರೀತಿ ಮಾಡಬೇಕಾ? ಹಾಗಿದ್ರೆ make her feel chosen, not needed. ನಿಮ್ಮ ಆ್ಯಕ್ಷನ್ನೇ ನೀವು ಕೇರ್ ಮಾಡ್ತೀರಾ ಅನ್ನೋದನ್ನು ತೋರಿಸ್ಲಿ, ಆದರೆ ನಿಮ್ಮ ಎಂಟೈರ್ ಎಮೋಷ್ನಲ್ ಸರ್ವೈವಲ್ ಅವಳ ಪ್ರೆಸೆನ್ಸ್ ಮೇಲೆ ಡಿಪೆಂಡ್ ಆಗಿದೆ ಅನ್ನೋ ಥರ ಫೀಲ್ ಬರೋ ರೀತಿ ಅದನ್ನು ಯಾವತ್ತಿಗೂ ವ್ಯಕ್ತಪಡಿಸ್ಬೇಡಿ. ಹಾಗಾಗಿ ನಿಮ್ಮ ಎಮೋಷನ್ಸ್ನ ಕಂಟ್ರೋಲಲ್ಲಿಟ್ಕೊಳ್ಳಿ, ಇಲ್ಲ ಅಂದರೆ ಫಲಿತಾಂಶನ ನಿಮ್ಮ ಎಮೋಷನ್ಸೇ ಕಂಟ್ರೋಲ್ ಮಾಡ್ತವೆ. Number 2, you are too good for me. Bro, self doubt ಅನ್ನೋ ಬೀಜ ಬಿತ್ತೋದು ಈಗಲೇ. ಈ ಮಾತು ಹಂಬಲ್ ಅಂತ ಅನ್ನಿಸ್ಬೋದು, ಸ್ವೀಟ್ ಅಂತಾನೂ ಅನ್ನಿಸ್ಬೋದು, ಆದರೆ ನೀವು ಅಟ್ರ್ಯಾಕ್ಟ್ ಮಾಡೋಕೆ ಬಯಸೋ ಹುಡುಗಿಗೆ ಹೇಳೋ ಒನ್ ಆಫ್ the worst ಮಾತು. ಯಾಕಂದರೆ you are too good for me ಅಂತ ಹೇಳಿದಾಗ ನೀವು ನಿಮಗೇ ಅರಿವಿಲ್ಲದೆ ನಿಮ್ಮ ಸ್ವಂತ ಮೌಲ್ಯಗಳನ್ನು ಕಡಿಮೆ ಮಾಡ್ಕೋತೀರ. ಸೈಕಾಲಜಿಲಿ ಇದನ್ನು ಸೆಲ್ಫ್ ಡಿಸ್ಕ್ವಾಲಿಫಿಕೇಶನ್ ಅಂತ ಕರೀತಾರೆ. ನೀವವಳಿಗೆ ಯೋಗ್ಯರಲ್ಲ ಅನ್ನೋದನ್ನು ಡಿಕ್ಲೇರ್ ಮಾಡೋ ಮೂಲಕ ನಿಮ್ಮ ಪವರ್ನ ಅವಳ ಕೈಗೆ ಹ್ಯಾಂಡ್ ಓವರ್ ಮಾಡ್ತೀರ. ಅಂಡ್ ಗೆಸ್ what, ನೀವು ಅವಳಿಗೆ ಯೋಗ್ಯರಲ್ಲ ಅನ್ನೋದನ್ನು ಪದೇ ಪದೇ ಹೇಳ್ತಾನೆ ಇದ್ರೆ ಅವಳು ಕೂಡ ಅದನ್ನು ನಂಬ್ತಾಳೆ. ಆ್ಯಂಡ್ ನೀವು ನಿಮ್ಮ ಬಗ್ಗೆ ಹೇಳೋದು ಅಂದರೆ ಬೇರೆಯವರು ನಿಮ್ಮನ್ನು ಹೇಗೆ ನೋಡಬೇಕು ಅನ್ನೋದನ್ನು ಹೇಳುತ್ತೆ. ನಿಮ್ಮ ಸ್ವಂತ ಮೌಲ್ಯಗಳ ಮೇಲೆ ನಿಮಗೇ ನಂಬಿಕೆ ಇಲ್ಲ ಅಂದಮೇಲೆ ಅವಳು ಯಾಕೆ ನಂಬಿಕೆ ಇಡಬೇಕು ಅಲ್ವಾ? ಸೊ ಈ ಒಂದು ಮಾತಿಂದ ನಿಮ್ಮ ಜೊತೆ ಇದ್ದು ನಾನು ತಪ್ಪು ಮಾಡ್ತಿದ್ದೀನ ಅನ್ನೋ ಭಾವನೆ ಮೂಡಿಸುತ್ತೆ. ಮತ್ತೆ ಇದು ಅನುಮಾನನ ಆಕ್ಟಿವೇಟ್ ಮಾಡುತ್ತೆ. ಕಾಲಾನಂತರ ಅದು ದೂರ ಆಗಿ ಬದಲಾಗುತ್ತೆ.
ಬ್ರೋ, ನೀವು ಈ ಮಾತನ್ನ ತಮಾಷೆಗೆ ಹೇಳಿದ್ರು ಕೂಡ ಈ ಸಬ್ಕಾನ್ಷಿಯಸ್ ಮೆಸೇಜ್ ಇದೆಯಲ್ಲ, ಇದು ತುಂಬ ಡೇಂಜರಸ್ ಬ್ರೋ. ಬ್ರೋ, ಅಟ್ರಾಕ್ಷನ್ ಅನ್ನೋದು ಸರ್ಟೇನಿಟಿ, ಕಾನ್ಫಿಡೆನ್ಸ್ ಮತ್ತೆ ಪ್ರೆಸೆನ್ಸಲ್ಲಿ ಬೇರೂರಿರುತ್ತೆ. ಹಾಗಾಗಿ ಅವಳನ್ನ ಅಟ್ಟಕ್ಕೆ ಏರಿಸಬೇಡಿ ಮತ್ತೆ ನಿಮ್ಮನ್ನ ನೀವು ಕೆಳಮಟ್ಟಕ್ಕಿಳಿಸ್ಕೋಬೇಡಿ. ಅವಳಿಗೆ ಈಕ್ವಲ್ ಆಗಿರಿ ಅಥವಾ ಅವಳಿಗಿಂತ ಬೆಟರ್ ಆಗಿರಿ. ಯಾವುದೇ ಅಹಂಕಾರ ಪ್ರದರ್ಶನ ಮಾಡದೆ ಅವಳಿಗೆ ಅರ್ಥ ಮಾಡಿಸಿ ನಿಮ್ಮ ಮೌಲ್ಯ ನಿಮಗೆ ಗೊತ್ತಿದೆ ಅನ್ನೋದನ್ನು. ಯಾಕಂದರೆ ಒಬ್ಬ ಹೈ ವ್ಯಾಲ್ಯೂ ಮ್ಯಾನ್ ಭಿಕ್ಷೆ ಬೇಡಲ್ಲ, ಬೆನ್ನಟ್ಟಲ್ಲ, ಆ್ಯಂಡ್ ಡೆಫಿನೆಟ್ಲಿ ಅವನು ನೋವನ್ನೇ ಡಿಸ್ಕ್ವಾಲಿಫೈ ಮಾಡ್ಕೊಳ್ಳಲ್ಲ. ಆ್ಯಂಡ್ ಒಂದು ವಿಷಯ ನೆನಪಿರಲಿ ಬ್ರೋ, ಮೊದಲು ನೀವು ನಂಬಿದ್ರೆ ಮಾತ್ರ ಅವಳು ನಿಮ್ಮನ್ನು ನಂಬ್ತಾಳೆ. Number 3, I am not like other guys. ನಾನು ಬೇರೆ ಹುಡುಗರ ಥರ ಅಲ್ಲ. ನಿಮಗೇ ಗೊತ್ತಿರತ್ತೆ, ಇದು ಹೆಣ್ಮಕ್ಳು ಹೇಳೋ ಅತ್ಯಂತ ಸಾಮಾನ್ಯ ಸುಳ್ಳು. ಈ ಒಂದು ಮಾತಿಂದ ಹೊಡೆತ ಬೀಳೋದು ಅವಳಿಗಲ್ಲ, ನಿಮಗೇನೆ. ಯಾಕಂದ್ರೆ ನೀವು ನಿಜವಾಗ್ಲೂ ಡಿಫ್ರೆಂಟ್ ಅಂಡ್ ಯುನಿಕ್ ಪರ್ಸನ್ ಆಗಿದ್ರೆ ಅದನ್ನ ಬಾಯಿ ಬಿಟ್ಟು ಹೇಳೋ ಅವಶ್ಯಕತೆ ಇಲ್ಲ. ನೀವದನ್ನ ನಿಮ್ಮ ಆ್ಯಕ್ಷನ್ಸ್, ನಿಮ್ಮ ಎನರ್ಜಿ, ನಿಮ್ಮ ಮೌಲ್ಯಗಳ ಮೂಲಕ ತೋರಿಸ್ತೀರ. ಸೈಕಾಲಜಿಕಲಿ ಹೇಳಬೇಕು ಅಂದರೆ ಈ ಒಂದು ಮಾತು ಡೌಟ್ನ ಟ್ರಿಗರ್ ಮಾಡುತ್ತೆ. ಹುಡುಗಿರು ಅವ್ರ ಮೇಲೆ ನಂಬಿಕೆ ಇಡೋ ರೀತಿ ಮಾಡೋಕೆ, ಮನವೊಲ್ಸೋಕೆ ಹುಡುಗರು ಇದನ್ನು ತುಂಬ ಬಳಸ್ತಾರೆ. ಆದರೆ ಮನವೊಲಿಕೆ ಅನ್ನೋದು ಅದನ್ನು ಬಾಯ್ಬಿಟ್ಟು ಹೇಳಿದಾಗ ಅದು ವೀಕ್ ಆಗುತ್ತೆ, ಅದು ಸಾಬೀತಾದಾಗ ಸ್ಟ್ರಾಂಗ್ ಆಗುತ್ತೆ. ಸೊ ನೀವು ನಾನು ಎಲ್ಲ ಹುಡುಗರ ಥರ ಅಲ್ಲ ಅಂತ ಹೇಳಿದಾಗ ಅವಳು ತಕ್ಷಣ ಯೋಚನೆ ಮಾಡ್ತಾಳೆ, ಹಾಗಿದ್ರೆ ಎಲ್ಲ ಹುಡುಗರು ಹೇಳೋ ಮಾತನ್ನೇ ನೀನು ಯಾಕೆ ಹೇಳ್ತಿದ್ಯಾ ಅಂತ. ನಿಜವಾದ ಆತ್ಮವಿಶ್ವಾಸ ವ್ಯತ್ಯಾಸ ಕಂಡುಹಿಡಿಯೋಕೆ ಪ್ರಯತ್ನ ಪಡಲ್ಲ, ಅದು ತನ್ನದೇ ಆದ ಹಾದಿಲಿ ಅಸ್ತಿತ್ವದಲ್ಲಿರುತ್ತೆ. ಸ್ಟಾಯಿಕ್ ಮೈಂಡ್ಸೆಟಲ್ಲಿ ಗ್ರೇಟ್ನೆಸ್ ಅನ್ನೋದು ಶಾಂತವಾಗಿರುತ್ತೆ. ಬ್ರೋ, ಪವರ್ಗೆ ಮೈಕ್ರೋಫೋನ್ ಅವಶ್ಯಕತೆ ಇಲ್ಲ. ನಿಮ್ಮನ್ನ ನೀವು ಬೇರೆಯವ್ರ ಜೊತೆ ಹೋಲಿಸ್ಕೊಳ್ಳೋ ಅವಶ್ಯಕತೆನೂ ಇಲ್ಲ. ನಿಮ್ಮ ಯೂನಿಕ್ನೆಸ್ನ ಕೂಗಿ ಹೇಳೋ ಅವಶ್ಯಕತೆನೂ ಇಲ್ಲ. ಅದ್ರ ಬದಲಾಗಿ ಡಿಫ್ರೆಂಟಾಗಿ ಮೂವ್ ಆಗೋ ವ್ಯಕ್ತಿಯಾಗು. ನಿಮ್ಮನ್ನ ನೀವು ಹೇಗೆ ನಡೆಸ್ಕೋತೀರ ಅನ್ನೋದ್ರಲ್ಲಿ ಅವಳದನ್ನು ಗಮನಿಸ್ತಾಳೆ. ನಿಮ್ಮ ಡಿಸಿಪ್ಲಿನಲ್ಲಿ, ನಿಮ್ಮ ಇಂಟಗ್ರಿಟಿಲಿ ನೋಡ್ತಾಳೆ. ಅಂಡ್ ನೀವು ಎದ್ದು ಕಾಣೋದು ಹೀಗೇನೆ, ನಿಮ್ಮ ಮಾತಿಂದ ಅಲ್ಲ, ನಿಮ್ಮ ಇರುವಿಕೆಯಿಂದ. ಸೊ ನಿಮ್ಮ ಮಾತನ್ನ ಮಾರಾಟ ಮಾಡೋದನ್ನ ನಿಲ್ಲಿಸಿ, ಸುಮ್ಮನೆ ಇರಿ. ಯಾಕಂದ್ರೆ ನೀವು ನಿಜವಾಗ್ಲೂ ಬೇರೆಯವ್ರ ಥರ ಇಲ್ಲ ಅಂದ್ರೆ ಅದು ಅವಳಿಗೆ ಗೊತ್ತಾಗತ್ತೆ.
Number 4, please don't leave me. ದಯವಿಟ್ಟು ನನ್ನ ಬಿಟ್ಟು ಹೋಗಬೇಡ. The poison of emotional begging. ಇದು ತುಂಬ ಜನ ಹುಡುಗರು ಹೇಳೋ one of the heart breaking things. ಅದು ಡ್ರಮಾಟಿಕ್ ಆಗಿರುತ್ತೆ ಅನ್ನೋ ಕಾರಣಕ್ಕಲ್ಲ, ಮಸ್ಕಲಿನ್ ಪವರ್ನ ಪ್ರತಿಯೊಂದು ಕಣನೂ ಡೆಸ್ಟ್ರಾಯ್ ಮಾಡುತ್ತೆ ಅನ್ನೋ ಕಾರಣಕ್ಕೆ. ಅಂಡ್ ಬೇಡ್ಕೊಳ್ಳೋದಕ್ಕಿಂತ ವೇಗವಾಗಿ ಡಿಸೈರ್ನ ಕಿಲ್ ಮಾಡೋ ಅಂಥ ವಿಷಯ ಮತ್ತೊಂದಿಲ್ಲ. ಒಬ್ಳು ಹುಡುಗಿ ನಿಮ್ಮ ಡೆಪ್ತ್ನ ಅನುಭವಿಸಕ್ ಬಯಸ್ತಾಳೆ ಹೊರತು ನಿಮ್ಮ ಹತಾಶೆನಲ್ಲ. ದಯವಿಟ್ಟು ನನ್ನ ಬಿಟ್ಟು ಹೋಗ್ಬೇಡ ಅಂತ ಹೇಳ್ದಾಗ ನೀವು ಅವಳಿಗೆ ಸಮಾನರಾಗೋ ಬದಲು ಅವಳಿಗೆ ಹೊರೆ ಆಗ್ತೀರ. ಇನ್ಮುಂದೆ ನೀವು ಬಲಿಷ್ಠ ಮತ್ತೆ ಸೆಂಟರ್ಡ್ ವ್ಯಕ್ತಿ ಅಲ್ವೇ ಅಲ್ಲ, ಕೇವಲ ಅವಳಿಂದ ಧೈರ್ಯ ಕೇಳ್ತಿರೋ ಒಂದು ಮಗು. ಇದನ್ನ ಅಬ್ಯಾಂಡೋನ್ಮೆಂಟ್ ಟ್ರಾಮಾ ಅಂತಾರೆ. ಅಂಡ್ ಈ ಮಾತಿಂದ ಅವಳಿಗೆ ಏನನ್ಸುತ್ತೆ? ಟ್ರ್ಯಾಪ್ ಆಗ್ಬಿಟ್ನಾ ಅಂತ ಅನ್ಸುತ್ತೆ. ಅವಳು ನಿಮ್ಮ ಪ್ರೀತಿನ ಅಪರಾಧಿ ಪ್ರಜ್ಞೆ, ಭಯ ಮತ್ತೆ ಭಾವನಾತ್ಮಕ ಒತ್ತಡದ ಜೊತೆ ಸಂಯೋಜನೆ ಮಾಡೋಕೆ ಪ್ರಾರಂಭ ಮಾಡ್ತಾಳೆ. ಬ್ರೋ, ಇದು ಪ್ರೀತಿಯೇ ಅಲ್ಲ, ಸಹಾನುಭೂತಿ. ಒಬ್ಬ ಸ್ಟಾಯಿಕ್ ಮ್ಯಾನ್ ಬದಲಾವಣೆ ಮತ್ತೆ ಅವನಿಗಾಗೋ ನಷ್ಟನ ಒಪ್ಕೋತಾನೆ, ಅಂಡ್ ಅನ್ಸರ್ಟೇನಿಟಿನೂ ಕೂಡ. ಯಾಕಂದ್ರೆ ಅವನಿಗೆ ಗೊತ್ತಿರತ್ತೆ, ಅವಳು ನನ್ನ ಜೊತೆ ಇದ್ರೂ ಇಲ್ಲದೆ ಇದ್ರೂ ನಾನು ಸರಿ ಆಗ್ತೀನಿ ಅನ್ನೋದು. ಅಂಡ್ ಆ ಸ್ಟ್ರೆಂತೆ ಅವಳನ್ನ ನಿಮ್ಮ ಜೊತೆನೇ ಇರೋ ರೀತಿ ಮಾಡುತ್ತೆ. ಸೊ ಬ್ರದರ್, ಯಾವತ್ತಾದ್ರೂ ಅವಳ ಹತ್ರ ಬೇಡ್ಕೋಬೇಕು ಅಂತ ಅನ್ಸಿದ್ರೆ ಒಂದು ಡೀಪ್ ಬ್ರೇತ್ ತಗೋ, ಒಂದೆರಡು ನಿಮಿಷ ಯೋಚನೆ ಮಾಡು, ನಿಮ್ಮ ಪವರ್ನ ರೀಕ್ಲೈಮ್ ಮಾಡು. ಅವಳು ಹೋಗಲೇಬೇಕು ಅಂತ ಡಿಸೈಡ್ ಮಾಡಿದ್ರೆ ಹೋಗೋಕೆ ಬಿಟ್ಬಿಡು. ಅಂಡ್ ಒಂದು ನಿಜವಾದ ಪ್ರೀತಿ ಭಯಕ್ಕೆ ಪ್ರತಿಕ್ರಿಯೆ ಕೊಡಲ್ಲ ಅನ್ನೋದನ್ನ ನಂಬು. ಅದು ಪ್ರತಿಕ್ರಿಯಿಸೋದು ಕೇವಲ ಇರುವಿಕೆಗೆ ಮಾತ್ರ. So don't plead, lead. Number 5, tell me what to do. ನಾನೇನು ಮಾಡಬೇಕು ಅಂತ ನೀನೇ ಹೇಳು. The weakest masculine position. ಯಾರಿಂದಾನೋ direction ಕೇಳೋದು ಹಾರ್ಮ್ಲೆಸ್ ರೀತಿ ಕಾಣಿಸಿದ್ರು ಕೂಡ ಅದನ್ನೇ ಪ್ಯಾಟರ್ನ್ ಮಾಡ್ಕೊಂಡ್ರೆ ಅದು ಮಾರಕ ಆಗುತ್ತೆ. ಆ ಲ್ಯಾಕ್ ಆಫ್ ಲೀಡರ್ಶಿಪ್, ನಾಯಕತ್ವದ ಕೊರತೆ ಎದ್ದು ಕಾಣುತ್ತೆ ನಿಮ್ಮಲ್ಲಿ. ಮುನ್ನಡೆಸೋಕೆ ಸಾಧ್ಯ ಆಗ್ತಿಲ್ಲ ಅನ್ನೋ ವ್ಯಕ್ತಿಗಿಂತ ಅಟ್ರಾಕ್ಷನ್ನ ಉಸಿರುಗಟ್ಟಿಸೋ ಶಕ್ತಿ ಮತ್ತೊಂದಿಲ್ಲ. ನಾನೇನ್ ಮಾಡಬೇಕು ಅಂತ ನೀನೇ ಹೇಳು ಅಂತ ಕೇಳಿದಾಗ ಅದು ಆ್ಯಕ್ಚುಲಿ ಅವಳಿಗೆ ಯಾವ ರೀತಿ ಕೇಳಿಸುತ್ತೆ ಅಂತ ಗೊತ್ತಾ? ಡಿಸಿಷನ್ ತಗೊಳ್ಳೋಕೆ ನನ್ನಿಂದ ಸಾಧ್ಯ ಆಗ್ತಿಲ್ಲ, ನನಗೆ ನನ್ನ ಮೇಲೆ ನಂಬಿಕೆ ಇಲ್ಲ ಅಂತ.
ಆಗೇನಾಗುತ್ತೆ, ನೀವು ಫಾಲೋವರ್ ಆಗ್ತೀರಾ, ಅವಳು ಲೀಡರ್ ಆಗ್ತಾಳೆ. ಬಯೋಲಾಜಿಕಲಿ ಹೇಳಬೇಕು ಅಂದರೆ ಹೆಣ್ಮಕ್ಳು ಡೈರೆಕ್ಷನ್ಗೆ ಮತ್ತು ಡಿಸಿಸಿವ್ನೆಸ್ಗೆ ಅಟ್ರಾಕ್ಟ್ ಆಗ್ತಾರೆ, ಡಿಕ್ಟೇಟರ್ಶಿಪ್ಗಲ್ಲ, ಮಸ್ಕ್ಯುಲಿನ್ ಕ್ಲಾರಿಟಿಗೆ. ಯಾವಾಗ ನೀವು ಅವಳಿಗೆ ಏನು ಬೇಕು, ಅವಳು ಏನು ಯೋಚನೆ ಮಾಡ್ತಿದ್ದಾಳೆ, ಅದಕ್ಕೆ ನೀವೇನು ಮಾಡಬೇಕು ಅನ್ನೋದನ್ನು ಕೇಳ್ತಾನೆ ಇರ್ತೀರೋ, ಆಗ ನೀವು ನಿಮ್ಮ ಚೌಕಟ್ಟನ್ನು ಕಳ್ಕೊತೀರ. ಆ್ಯಂಡ್ ಆ ರಿಲೇಷನ್ಶಿಪ್ನ ಜವಾಬ್ದಾರಿ ನಂದೇ ಅನ್ನೋ ರೀತಿ ಫೀಲ್ ಆಗೋಕೆ ಪ್ರಾರಂಭ ಮಾಡ್ತಾಳೆ. ಹಾಗಾಗಿ ಬ್ರೋ, ನೀವೇನು ಮಾಡಬೇಕು ಅನ್ನೋದನ್ನು ಕೇಳೋ ಬದಲು ಡಿಸೈಡ್ ಮಾಡಿ, ಆ್ಯಕ್ಷನ್ ತಗೊಳ್ಳಿ. ತಪ್ಪನ್ನ ತಪ್ಪು ಅಂತ ಹೇಳೋ ಅಷ್ಟು ಧೈರ್ಯ ನಿಮ್ಮಲ್ಲಿರಲಿ. ಯಾಕಂದರೆ ಅವಳು ನಿಮ್ಮ ಅನುಸರಣೆಗಿಂತ ನಿಮ್ಮ ಧೈರ್ಯಕ್ಕೆ ಹೆಚ್ಚು ಗೌರವ ಕೊಡ್ತಾಳೆ. In the philosophy of Stoicism, indecision is the enemy of freedom. ಹಿಂಜರಿಯೋ ವ್ಯಕ್ತಿ ಸಫರ್ ಆಗ್ತಾನೆ. ಆದ್ರಿಂದ lead with principle, with presence, with purpose. ನೀವು ಸೋತ್ರೂ ಕೂಡ ಆಯ್ಕೆಗಳು ನಿಮ್ಮದೇ ಆಗಿರಲಿ. ಯಾಕಂದರೆ ಕೊನೆಯಲ್ಲಿ ಅವಳು ಡ್ಯಾನ್ಸ್ನ ಮುನ್ನಡೆಸೋಕೆ ಬಯಸಲ್ಲ, ರಿಧಮ್ ಗೊತ್ತಿರೋ ವ್ಯಕ್ತಿಯಿಂದ ಅವಳು ಮುನ್ನಡಿಬೇಕು ಅಂತ ಬಯಸ್ತಾಳೆ. Lead or left behind. Conclusion. Bro, ನೀವು ಆಡೋ ಪದಗಳು ಪವರ್ಫುಲ್ ಆಗಿರ್ತವೆ. ಆ ಪದಗಳು ಆಕರ್ಷಣೆನ ಹುಟ್ಟಾಕ್ಬೋದು ಅಥವಾ ಅವನ್ನ ಆರಿಸ್ಲೂಬಹುದು. ಮತ್ತೆ ನೀವು ಆಡೋ ಪ್ರತಿಯೊಂದು ವಾಕ್ಯ ನಿಮ್ಮ ಆಂತರಿಕ ಪ್ರಪಂಚದ ಪ್ರತಿಬಿಂಬ ಆಗಿರುತ್ತೆ. ನೀವು ಇನ್ಸೆಕ್ಯೂರಿಟಿಯಿಂದ ಮಾತಾಡಿದ್ರೆ ಅವಳದನ್ನು ಫೀಲ್ ಮಾಡ್ತಾಳೆ. ನೀವು ಸ್ಟ್ರೆಂತಿಂದ ಮಾತಾಡಿದ್ರೆ ಅವಳು ಅದಕ್ಕೆ ಆಕರ್ಷಿತಳಾಗ್ತಾಳೆ. ಸೊ ನಿಮ್ಮ ಪ್ರೆಸೆನ್ಸ್ನ ವೀಕ್ ಮಾಡೋ ಅಂಥ ಅಭ್ಯಾಸಗಳನ್ನು ಬಿಟ್ಬಿಡಿ. ಭಯ, ಅನುಮಾನ ಮತ್ತೆ ಭಾವನಾತ್ಮಕ ಅವ್ಯವಸ್ಥೆಯನ್ನು ಕೂಗಿ ಹೇಳೋ ಪದಗಳ ಮೂಲಕ ನಿಮ್ಮ ಶಕ್ತಿ ನೀಡೋದನ್ನು ನಿಲ್ಲಿಸಿ. ಹೆಣ್ಮಕ್ಳಿಗೆ ಬೇಕಾಗಿರೋದು ಪರ್ಫೆಕ್ಷನ್ ಅಲ್ಲ, ಅವ್ರಿಗೆ ಬೇಕಾಗಿರೋದು ತಮ್ಮದೇ ಆದ ಭಾವನೆಗಳನ್ನು ಹೊಂದಿರೋ ಮತ್ತೆ ಶಾಂತ ಶಕ್ತಿಯಿಂದ ಮುನ್ನಡೆಸೋ ಕೇಂದ್ರಿತ ವ್ಯಕ್ತಿನ ಮಾತ್ರ. ಇಷ್ಟೊತ್ತು ಡಿಸ್ಕಸ್ ಮಾಡಿರೋ ವಿಷಯನ ನೆನ್ಪಿಟ್ಕೊಳ್ಳಿ ಬ್ರೋ. ನಿಮ್ಮನ್ನ ವೀಕಾಗಿ, ನೀಡಿಯಾಗಿ, ಅನ್ಸರ್ಟೇನ್ ಆಗಿ ಕಾಣಿಸುವಂಥ ಯಾವುದೇ ವಿಷಯನ ಅವಳ ಮುಂದೆ ಹೇಳಬೇಡಿ, ಬೇಡ್ಕೋಬೇಡಿ. ನೀವೀಗ ಏನಾಗಿದ್ದೀರೋ ಅದಕ್ಕೆ ಕ್ಷಮೆ ಕೇಳಬೇಡಿ. ಅವಳ ಅಪ್ರೂವಲ್ನ ಗೆಲ್ಲೋಕೋಸ್ಕರ ನಿಮ್ಮನ್ನ ನೀವು ತಗ್ಗಿಸ್ಕೋಬೇಡಿ, ಅದರ ಅವಶ್ಯಕತೆನೂ ಇಲ್ಲ. ಕಡಿಮೆ ಮಾತಾಡಿದ್ರು ಹೆಚ್ಚು ಅರ್ಥ ನೀಡೋ ವ್ಯಕ್ತಿಯಾಗಿ, ಬಲವಂತದಿಂದ ಅಲ್ಲ, ಹರಿಯೋ ಮೂಲಕ ಮುನ್ನಡೆಸೋ ವ್ಯಕ್ತಿಯಾಗಿ, ತನ್ನ ಸ್ಥಾನ ಉಳಿಸ್ಕೊಳ್ಳೋದಕ್ಕೋಸ್ಕರ ದೂರ ಸರಿಯೋಕ್ಕೂ ರೆಡಿಯಾಗೋ ಅಂಥ ವ್ಯಕ್ತಿಯಾಗು. ಈ ಪಾಡ್ಕ್ಯಾಸ್ಟಿಂದ ಇವತ್ತು ನಿಮಗೆ ಒಂದು ಹೊಸ ವಿಷಯ ಗೊತ್ತಾಯಿತು ಅಂತ ನಿಮ್ಗನ್ಸಿದ್ರೆ ಕೆಳಗಡೆ ಕಮೆಂಟ್ ಮಾಡಿ, ನಿಮ್ಮ ಥಾಟ್ಸ್ನ ಶೇರ್ ಮಾಡ್ಕೊಳ್ಳಿ. ಆ್ಯಂಡ್ ಬೇರೆ ಹುಡುಗರು ಕೂಡ ನಿಮ್ಮ ಜರ್ನಿಯಿಂದ ಏನಾದರೂ ಕಲ್ತ್ಕೊಳ್ಳಿ. ಆ್ಯಂಡ್ ಒಂದು ವಿಷಯ ಯಾವಾಗಲೂ ನೆನಪಿರಲಿ, ನಿಜವಾದ ಶಕ್ತಿ ಯಾವತ್ತಿಗೂ ಜೋರಾಗಿ ಮಾತಾಡಲ್ಲ, ಪಿಸುಗುಡುತ್ತೆ.
ನಿಮ್ಮ ಸೈಲೆನ್ಸೇ ಸ್ಟ್ರೆಂತ್ ಆಗಲಿ.